ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕಸಬಾ ಹೋಬಳಿ ಹುರಳಗೆರೆ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿ ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಶ್ರದ್ಧಾಭಕ್ತಿ ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ನಡೆಯಿತು. ಈ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಹಲವು ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಅರ್ಚಕರಾದ ದಿನ್ನೇರಿ ಕೋದಂಡಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಮಂಜಣ್ಣ, ಚಂದ್ರಣ್ಣ, ಮಧು ಅಣ್ಣ, ಗಣೇಶಣ್ಣ, ಹೊಸೂರಿನ ಸುಂದರಣ್ಣ, ಸೀತನಾಯಕನಹಳ್ಳಿಯ ರಘುಣ್ಣ, ಪ್ರಶಾಂತಣ್ಣ, ತಿಮ್ಮನಾಯಕನಹಳ್ಳಿಯ ಮಂಜಣ್ಣ ಹಾಗೂ ದೇವಾಲಯದ ಧರ್ಮದರ್ಶಿಗಳಾದ ಹರೀಶ್ ಬಾಬು ಎಚ್ ವಿ.
प्रचोदयातः। ओम गुहाग्नारायणाम्म वाक्यामि ओम गुहाग्नारायण तम्मा वाक्यामि ओम भूर्भुवस्वः नारायण तम्मा वाक्यामि स्थापयामि पूजयामि पुनकं करोमि।
ಎಲ್ಲಿ ನಿಮ್ಮ ಹೆಸರು?
रोहित नामधेयस्य चिरंजित नामधेयस्य मुरली नामधेयस्य सह कुटुम्बस्य अस्य कर्ताचार्य गोत्रोद्भवस्य गोत्र आ गोत्रोद्भवस्य कुलदेवता परब्रह्म देवता प्रीत्यर्थं मुनिराज नामधेयस्य कुटुम्बानाम्नि रविकुमार नामधेयस्य मंजुनाथ नामधेयस्य पवित्रा नामनि सह कुटुम्बस्य गंगगोत्रोद्भवस्य मंजुनाथ नामधेयस्य लक्ष्मणानाम्नि आकाश नामधेयस्य कनका नामधेयस्य सह कुटुम्बस्य नानागोत्रोद्भवस्य नाना नामधेयस्य भातृवर्गस्य सहोदरवर्गस्य कुटुम्बस्य क्षेमस्थैर्याविजयावीर्य आयुरारोग्यैश्वर्यार्थं इष्ट।
काम्याफलसिद्ध्यार्थः अर्थ काम्य मोक्ष चतुर्विधाफलसिद्ध्यार्थः श्री नूतन ಶ್ರೀ ಚೌಡೇಶ್ವರ ದೇವತಾ ಕೃಪಾ ಕಟಾಕ್ಷ ಸಿದ್ಧ್ಯಾರ್ಥಃ ಪ್ರಥಮಂಚ ಶ್ರೀ ಮಹಾಗಣಪತಿ ಆರಾಧನ ಪೂಜಾಂಚಂ ಕರ್ಷ್ಯೆ.
ఓం గణానాంత్వా గణపతిగం హవామహే కవిం కవీనాముపవిష్టవస్తవం జ్యేష్ఠరాజం బ్రహ్మణా బ్రహ్మణాన శృण्वन्నోతిభిः సాదనం మహాగణాధిపతయే నమః.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನಾಪಶಾಂತಹೇ ಯಸ್ಯ ಧರವಕ್ರಗ್ರಹ ಪಾರಿಷದಂ ಪರಿಷತಂ ವಿಘ್ನಂ ನಿಘ್ನಂ ಚ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ಹರಿ ಓಂ ಭುವಃ.
మహాగణపతి దేవతం ఆవాహయామి.
ಓಂ ಭುವಃ.
మహాగణపతి దేవతం ఆవాహయామి.
ಹರಿ ಓಂ ಭೂರ್ಭುವಸ್ಸಃ.
మహాగణపతి దేవతం ఆవాహయామి.
ಮಹಾಗಣಾಧಿಪತಿಯೇ ನಮಃ.
ధ్యాయామి.
ಧ್ಯಾನಂ ಸಮರ್ಪಯಾಮಿ.
ఆవాహయామి.
ಆಸನಂ ಪರಿಕಲ್ಪಯಾಮಿ.
పాదారవిందోః
ಪಾದ್ಯಾಃ ಪಾದ್ಯಂ ಸಮರ್ಪಯಾಮಿ.
హస్తోః.
ಮಕೆ ಆಚಮನ ಚಮನಿಂ ಆಚಮನಿಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರೇ.
గంగే చ యమునే చైవ గోదావరి సరస్వతి.